ನಮಸ್ಕಾರ. ಕರ್ನಾಟಕದಲ್ಲಿ ಟೀಚರ್ ಆಗಬೇಕು ಅನ್ನೋ ಕನಸಿದೆಯಾ? ಹಾಗಿದ್ರೆ KARTET 2025 ಪರೀಕ್ಷೆ ಇದೆಯಲ್ಲ, ಅದು ನಿಮ್ಮ ಜರ್ನಿಯ ಮೊದಲನೇ ಮತ್ತು ತುಂಬಾನೇ ಇಂಪಾರ್ಟೆಂಟ್ ಸ್ಟೆಪ್. ಈ ಒಂದು ವಿಶ್ಲೇಷಣೆಯಲ್ಲಿ ನಾವು ಅಧಿಕೃತ ನೋಟಿಫಿಕೇಶನ್ ಆಧಾರದ ಮೇಲೆ ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡಿದು ಎಕ್ಸಾಮ್ ದಿನದವರೆಗೂ ಏನೆಲ್ಲ ಮಾಡಬೇಕು ಅಂತ ಒಟ್ಟಿಗೆ ನೋಡ್ಕೊಂಡು ಹೋಗೋಣ. ನಾವು ಇಲ್ಲಿ ಮಾತಾಡೋ ಪ್ರತಿಯೊಂದು ವಿಷಯಕ್ಕೂ ಆಧಾರ ಯಾವುದು ಗೊತ್ತಾ? ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದೇ ಆ ಅಫಿಷಿಯಲ್ ನೋಟಿಫಿಕೇಶನ್. ಅಂದ್ರೆ ಇಲ್ಲಿ ಸಿಗೋ ಮಾಹಿತಿ 100ಕ್ಕೆ 100 ಪಕ್ಕ ಮತ್ತು ನಂಬಿಕೆಗೆ ಅರ್ಹವಾದದ್ದು. ಸೊ ಇನ್ಯಾವುದೇ ಕನ್ಫ್ಯೂಷನ್ ಬೇಡ, ಬನ್ನಿ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಮ್ಮ ಈ ಪಯಣದಲ್ಲಿ ನಾವು ಮುಖ್ಯವಾಗಿ ಆರು ವಿಷಯಗಳನ್ನ ಕವರ್ ಮಾಡ್ತೀವಿ. ಕಾರ್ಟೆಟ್ ಅಂದ್ರೆ ಏನು ಅನ್ನೋದ್ರಿಂದ ಶುರು ಮಾಡಿ ಎಕ್ಸಾಮ್ ದಿನ ಯಾವೆಲ್ಲ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋವರೆಗೂ ಪ್ರತಿಯೊಂದು ಸ್ಟೆಪ್ಪನ್ನು ನಾವು ಒಟ್ಟಿಗೆ ಅರ್ಥ ಮಾಡ್ಕೊಳ್ಳೋಣ. ಸರಿ, ಮೊಟ್ಟ ಮೊದಲನೇದಾಗಿ ಈ KARTET ಅಂದ್ರೆ ಏನು ಅಂತ ಅದರ ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಳೋಣ. ಇದು ಸುಮ್ಮನೆ ಒಂದು ಪರೀಕ್ಷೆ ಅಲ್ಲ. ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ ಆಗೋಕೆ ಇದೊಂದು ಎಂಟ್ರಿ ಗೇಟ್ ಇದ್ದಾಗೆ. ಈ ಪರೀಕ್ಷೆಯಲ್ಲಿ ಪಾಸಾಗೋದು ನಿಮ್ಮ ಕರಿಯರ್ನ ಮೊದಲನೇ ಹೆಜ್ಜೆ. ಹಾಗಾದ್ರೆ ಈ ಪರೀಕ್ಷೆಯ ಅಸಲಿ ಉದ್ದೇಶವಾದ್ರೂ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಬೆಸ್ಟ್ ಟೀಚಿಂಗ್ ಸ್ಕಿಲ್ಸ್ ಇರೋರ್ನ ಗುರ್ತಿಸೋದು. National Council for Teacher Education guidelines ಪ್ರಕಾರ ಇದು ಎಜುಕೇಷನ್ ಕ್ವಾಲಿಟಿನ ಜಾಸ್ತಿ ಮಾಡೋಕೆ ಮತ್ತೆ ನೇಮಕಾತಿ ಪ್ರಕ್ರಿಯೆನ ಟ್ರಾನ್ಸ್ಪರೆಂಟ್ ಆಗಿ ಮಾಡೋಕೆ ತಂದಿರೋ ಒಂದು ಸಿಸ್ಟಮ್. ಸರಿ, ಪರೀಕ್ಷೆಯ ಉದ್ದೇಶ ಗೊತ್ತಾಯ್ತು. ಈಗ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ವಿಷಯಕ್ಕೆ ಬರೋಣ. ಈ ಪರೀಕ್ಷೆಗೆ ಅಪ್ಲೈ ಮಾಡಕ್ಕೆ ಆಗುತ್ತಾ? ಹಾಗಾದ್ರೆ ಯಾವ ಡೇಟ್ಗಳನ್ನ ಮಿಸ್ ಮಾಡ್ಕೋಬಾರ್ದು? ಬನ್ನಿ ನೋಡೋಣ. ಈ ಡೇಟ್ಗಳನ್ನ ನಿಮ್ಮ ಕ್ಯಾಲೆಂಡರ್ನಲ್ಲಿ ಈಗಿನೇ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಅಪ್ಲೈ ಮಾಡೋಕಿರೋದು ಕೇವಲ 18 ದಿನಗಳ ಕಾಲಾವಕಾಶ ಅಷ್ಟೇ. ಕೊನೆ ಕ್ಷಣದಲ್ಲಾಗೋ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ತಪ್ಸಕ್ಕೆ ಮೊದಲನೇ ವಾರದಲ್ಲೇ ಅಪ್ಲೈ ಮಾಡೋದು ತುಂಬಾನೇ ಒಳ್ಳೇದು. ನೆನ್ಪಿರ್ಲಿ, ಡಿಸೆಂಬರ್ 7 ಅದೇ ನಿಮ್ಮ ಎಕ್ಸಾಮ್ ಡೇಟ್. ಈ ಪರ್ಸ್ಯೂಯಿಂಗ್ ಅಥವಾ ಅಧ್ಯಯನ ಮಾಡ್ತಾ ಇರೋರು ಅನ್ನೋ ಪದದ ಬಗ್ಗೆ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ. ನೀವು ಆಲ್ರೆಡಿ ಒಂದು ಟೀಚರ್ ಟ್ರೈನಿಂಗ್ ಕೋರ್ಸ್ಗೆ ಅಡ್ಮಿಷನ್ ಆಗಿದ್ದು ಫೈನಲ್ ಇಯರ್ನಲ್ಲಿದ್ರೆ, ನಿಮ್ಮ ರಿಸಲ್ಟ್ಸ್ ಬರೋಕ್ಕೂ ಮುಂಚೆ ಈ ಎಕ್ಸಾಮ್ಗೆ ಅಪ್ಲೈ ಮಾಡೋಕೆ ಪೂರ್ತಿಯಾಗಿ ಅರ್ಹರಾಗಿರ್ತೀರ. ಒಂದು ವೇಳೆ ನೀವು ಪ್ರೈಮರಿ ಸ್ಕೂಲ್ ಟೀಚರ್ ಆಗಬೇಕು ಅನ್ಕೊಂಡಿದ್ರೆ, ಅಂದ್ರೆ 1ರಿಂದ 5ನೇ ಕ್ಲಾಸಿಗೆ ಪಾಠ ಮಾಡೋಕೆ ನೀವು ಪೇಪರ್ 1 ಅಟೆಂಡ್ ಮಾಡಬೇಕು. ಇಲ್ಲಿರೋ ಎಲಿಜಿಬಿಲಿಟಿ ಕ್ರೈಟೀರಿಯಾನ ಒಮ್ಮೆ ನೋಡಿ. ನೀವು PUC ಆದ್ಮೇಲೆ DLED ಮಾಡಿರ್ಲಿ ಅಥವಾ ಡಿಗ್ರಿ ಆದ್ಮೇಲೆ DLED ಮಾಡ್ತಾ ಇರ್ಲಿ, ನೀವು ಎಲಿಜಿಬಲ್. ಆದರೆ ಮಿನಿಮಮ್ 50% ಮಾರ್ಕ್ಸ್ ಇರಬೇಕು ಅನ್ನೋ ರೂಲನ್ನ ಮರಿಬೇಡಿ. ಇನ್ನು 6ರಿಂದ 8ನೇ ಕ್ಲಾಸಿನ ಮಕ್ಕಳಿಗೆ ಪಾಠ ಮಾಡೋದು ನಿಮ್ಮ ಗುರಿಯಾಗಿದ್ರೆ ಆಗ ಪೇಪರ್ 2 ಬರಿಬೇಕು. ಇಲ್ಲಿ ಎಲಿಜಿಬಿಲಿಟಿ ಸ್ವಲ್ಪ ಚೇಂಜ್ ಆಗತ್ತೆ. ಸಾಮಾನ್ಯವಾಗಿ ಡಿಗ್ರಿ ಜೊತೆಗೆ BEd ಅಥವಾ DLED ಬೇಕಾಗತ್ತೆ. ಈ ಸ್ಲೈಡ್ನಲ್ಲಿರೋ ಡೀಟೇಲ್ಸ್ ನೋಡಿ ನಿಮ್ಮ ಕ್ವಾಲಿಫಿಕೇಶನ್ಗೆ ಯಾವುದು ಸರಿ ಹೊಂದುತ್ತೋ ಆ ಪೇಪರ್ ಚೂಸ್ ಮಾಡ್ಕೊಳ್ಳಿ. ಸರಿ, ಎಲಿಜಿಬಿಲಿಟಿ ಎಲ್ಲ ಚೆಕ್ ಮಾಡ್ಕೊಂಡ ಮೇಲೆ ನಮ್ಮ ನೆಕ್ಸ್ಟ್ ಸ್ಟೆಪ್ ಅಪ್ಲಿಕೇಶನ್ ಹಾಕೋದು.
ಈ ಪ್ರಾಸೆಸ್ ಸಿಂಪಲ್ ಆಗಿದೆ, ಆದ್ರೆ ಚಿಕ್ಕ ಪುಟ್ಟ ತಪ್ಪುಗಳಾದರೂ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೆ ಬನ್ನಿ, ಒಂದೊಂದು ಸ್ಟೆಪ್ಪನ್ನು ಹುಷಾರಾಗಿ ನೋಡೋಣ. ಒಂದು ತುಂಬಾನೇ ಮುಖ್ಯವಾದ ವಾರ್ನಿಂಗ್: ಅಪ್ಲಿಕೇಶನ್ಸ್ ಅನ್ನ ಕೇವಲ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಮಾತ್ರ ಹಾಕಬೇಕು. ನೀವು ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋ ಅಡ್ರೆಸ್ ಇದೆಯಲ್ಲ, ಅದೇ ಕರೆಕ್ಟ್ ಆದದ್ದು. ಯಾವುದೇ ಕಾರಣಕ್ಕೂ ಬೇರೆ ವೆಬ್ಸೈಟ್ಗಳನ್ನ ಬಳಸೋಕ್ ಹೋಗಬೇಡಿ, ಯಾಕಂದ್ರೆ ಅದು ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನ್ ಮತ್ತು ದುಡ್ಡಿಗೆ ರಿಸ್ಕ್ ತರ್ಬೋದು. ಈ ಆರು ಸಿಂಪಲ್ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಪ್ರಾಸೆಸ್ ಈಸಿಯಾಗಿ ಆಗೋಗುತ್ತೆ. ಒಂದು ಟಿಪ್ಸ್: ಅಪ್ಲಿಕೇಶನ್ ಫಿಲ್ ಮಾಡೋಕೆ ಶುರು ಮಾಡೋ ಮುಂಚೆ ನಿಮ್ಮ ಫೋಟೋ ಮತ್ತೆ ಸಹಿಯನ್ನ ಅವರು ಕೇಳಿರೋ ಸೈಜ್ನಲ್ಲಿ, ಅಂದ್ರೆ 50 KB ಮತ್ತೆ 40 KB ಒಳಗೆ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ನಿಮ್ಮ ಟೈಮ್ ಸೇವ್ ಮಾಡುತ್ತೆ. ಮತ್ತೆ ಲಾಸ್ಟಲ್ಲಿ ಫೀಸ್ ಪೇ ಮಾಡಿದ್ಮೇಲೆ ಕನ್ಫರ್ಮೇಷನ್ ಪೇಜ್ ಪ್ರಿಂಟ್ ತಗೊಳ್ಳೋದು ಮಾತ್ರ ಮರಿಬೇಡಿ. ಅದು ತುಂಬಾನೇ ಇಂಪಾರ್ಟೆಂಟ್. ಈ ಸ್ಲೈಡ್ನಲ್ಲಿ ಫೀಸ್ ಡೀಟೇಲ್ಸ್ ಇದೆ. ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳು ಒಂದು ಪೇಪರ್ಗೆ ₹700, ಎರಡು ಪೇಪರ್ಗೆ ₹1000 ಕಟ್ಟಬೇಕು. ಎಸ್ಸಿ, ಎಸ್ಟಿ ಮತ್ತೆ ಕ್ಯಾಟಗರಿ 1 ಅಭ್ಯರ್ಥಿಗಳಿಗೆ ರಿಯಾಯಿತಿ ಇದೆ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಫೀಸ್ನಿಂದ ಪೂರ್ತಿ ವಿನಾಯಿತಿ ಕೊಟ್ಟಿರೋದು ನಿಜಕ್ಕೂ ಒಳ್ಳೆ ವಿಷಯ. ಅಪ್ಲಿಕೇಶನ್ ಹಾಕಿದ್ದಾಯ್ತು. ಈಗ ನಮ್ಮ ಪೂರ್ತಿ ಫೋಕಸ್ ಪ್ರಿಪರೇಷನ್ ಕಡೆ ಇರಬೇಕು. ಯಾವುದೇ ಎಕ್ಸಾಮ್ನಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಅದರ ಪ್ಯಾಟರ್ನ್ ಅರ್ಥ ಮಾಡ್ಕೊಳ್ಳೋದು ಫಸ್ಟ್ ಸ್ಟೆಪ್. ಹಾಗಾದ್ರೆ KTET ಎಕ್ಸಾಮ್ನ ಬ್ಲೂ ಪ್ರಿಂಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಎಕ್ಸಾಮ್ ಬರೆಯೋರ್ಗೆ ಒಂದು ಗುಡ್ ನ್ಯೂಸ್ ಇದೆ. ಒಂದೊಂದು ಪ್ರಶ್ನೆಗೂ ಒಂದೊಂದು ಮಾರ್ಕ್, ಟೋಟಲ್ 150 ಮಾರ್ಕ್ಸ್. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಅಂದ್ರೆ ತಪ್ಪು ಉತ್ತರಗಳಿಗೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಇದರ ಅರ್ಥ ನಿಮಗೆ ಆನ್ಸರ್ ಕನ್ಫರ್ಮ್ ಇಲ್ಲ ಅಂದ್ರೂ ಎಲ್ಲ 150 ಪ್ರಶ್ನೆಗಳಿಗೂ ಆನ್ಸರ್ ಮಾಡೋಕೆ ಸ್ವಲ್ಪನೂ ಯೋಚನೆ ಮಾಡಬೇಡಿ. ಪೇಪರ್ 1ನ ಸ್ಟ್ರಕ್ಚರ್ ನೋಡಿ. ಇದು ಪ್ರೈಮರಿ ಸ್ಕೂಲ್ ಟೀಚರ್ಗೆ ಬೇಕಾಗಿರೋ ಎಲ್ಲ ಸ್ಕಿಲ್ಸನ್ನು ಟೆಸ್ಟ್ ಮಾಡುತ್ತೆ. ಮಗುವಿನ ಸೈಕಾಲಜಿಯಿಂದ ಹಿಡಿದು ಲ್ಯಾಂಗ್ವೇಜ್, ಮ್ಯಾಥ್ಸ್ ಮತ್ತೆ ನಮ್ಮ ಪರಿಸರದ ಬಗ್ಗೆ ನಾಲೆಜ್ವರೆಗೂ ಪ್ರತಿಯೊಂದು ಸಬ್ಜೆಕ್ಟ್ಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಪೇಪರ್ 2ರಲ್ಲಿ ಮೊದಲನೇ ಮೂರು ಸೆಕ್ಷನ್ಸ್ ಸೇಮ್ ಇರುತ್ತೆ. ಆದರೆ ಮೇಜರ್ ಡಿಫ್ರೆನ್ಸ್ ಇರೋದು ನಾಲ್ಕನೇ ಸೆಕ್ಷನಲ್ಲಿ. ನೀವು ಮ್ಯಾಥ್ಸ್ ಅಥವಾ ಸೈನ್ಸ್ ಟೀಚರ್ ಆಗಬೇಕು ಅನ್ಕೊಂಡಿದ್ರೆ ಆ ಸೆಕ್ಷನ್ ಚೂಸ್ ಮಾಡಿ. ಇಲ್ಲ ಸೋಷಿಯಲ್ ಸೈನ್ಸ್ ಟೀಚ್ ಮಾಡಬೇಕು ಅನ್ಕೊಂಡಿದ್ರೆ ಆ ಸೆಕ್ಷನ್ ಚೂಸ್ ಮಾಡಿ. ಈ ಚಾಯ್ಸ್ ಬರೋಬ್ಬರಿ 60 ಮಾರ್ಕ್ಸ್ಗಿರುತ್ತೆ. ಸೊ ಹುಷಾರಾಗಿ ಡಿಸೈಡ್ ಮಾಡಿ. ಎಕ್ಸಾಮ್ ಪ್ಯಾಟರ್ನ್ ಗೊತ್ತಾಯ್ತು. ಈಗ ನಮ್ಮ ಮುಂದಿನ ಪ್ರಶ್ನೆ, ಪಾಸ್ ಆಗೋಕೆ ಎಷ್ಟು ಮಾರ್ಕ್ಸ್ ಬೇಕು? ಬನ್ನಿ, ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಮತ್ತೆ ಕೆಲವು ಇಂಪಾರ್ಟೆಂಟ್ ರೂಲ್ಸ್ನ ಅರ್ಥ ಮಾಡ್ಕೊಳ್ಳೋಣ. ಜನರಲ್ ಕ್ಯಾಟಗರಿಗೆ ಸೇರಿದ ಅಭ್ಯರ್ಥಿಗಳು ಈ ಪರೀಕ್ಷೆಯಲ್ಲಿ ಪಾಸ್ ಆಗೋಕೆ ಮಿನಿಮಮ್ 60% ಮಾರ್ಕ್ಸ್ ತೆಗಿಬೇಕು. ಅಂದ್ರೆ 150 ಮಾರ್ಕ್ಸ್ಗೆ ನೀವು ಕನಿಷ್ಠ 90 ಮಾರ್ಕ್ಸ್ ತೆಗಿಬೇಕಾಗುತ್ತೆ. ಎಸ್ಸಿ, ಎಸ್ಟಿ, ಕ್ಯಾಟಗರಿ 1 ಮತ್ತೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 5% ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅವರು ಕ್ವಾಲಿಫೈ ಆಗೋಕೆ ಮಿನಿಮಮ್ 55% ಮಾರ್ಕ್ಸ್ ತೆಗೆದ್ರೆ ಸಾಕು. ಅಂದ್ರೆ 150ಕ್ಕೆ 82.5 ಮಾರ್ಕ್ಸ್ ಬರಬೇಕು. ಈ ಪಾಯಿಂಟನ್ನ ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಕಾರ್ಟೆಟ್ ಪಾಸಾದ ತಕ್ಷಣ ನಿಮ್ಗೆ ಕೆಲಸ ಸಿಕ್ತು ಅಂತಲ್ಲ. ಇದು ಶಿಕ್ಷಕರ ಹುದ್ದೆಗೆ ನಡೆಯೋ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸೋಕೆ ಒಂದು ಎಲಿಜಿಬಿಲಿಟಿ ಟಿಕೆಟ್ ಸಿಕ್ಕಿದ ಹಾಗೆ ಅಷ್ಟೇ. ಇದು ಕೆಲಸ ಗ್ಯಾರಂಟಿ ಮಾಡಲ್ಲ. ಆದ್ರೆ ಕೆಲಸ ಪಡ್ಕೊಳ್ಳೋ ದಾರಿಯಲ್ಲಿ ಇದೊಂದು ಕಂಪಲ್ಸರಿ ಫಸ್ಟ್ ಸ್ಟೆಪ್.
ನಿಮ್ಮೆಲ್ಲ ತಯಾರಿ, ನಿಮ್ಮೆಲ್ಲ ಶ್ರಮಕ್ಕೆ ರಿಸಲ್ಟ್ ಸಿಗೋ ದಿನ ಡಿಸೆಂಬರ್ 7. ಆ ದೊಡ್ಡ ದಿನದಂದು ಯಾವುದೇ ಕನ್ಫ್ಯೂಷನ್, ಟೆನ್ಷನ್ ಇಲ್ಲದೆ ಇರಬೇಕು ಅಂದ್ರೆ ಎಕ್ಸಾಮ್ ಸೆಂಟರ್ ರೂಲ್ಸ್ ಮತ್ತೆ ಟೈಮ್ ಟೇಬಲ್ ಅನ್ನ ಈಗಲೇ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಎಕ್ಸಾಮ್ ದಿನ ಟೈಮ್ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರಬೇಕು. ನೋಡಿ, ಪರೀಕ್ಷೆ 9:30ಕ್ಕೆ ಶುರು ಆಗುತ್ತೆ ಅಂದ್ರೆ 9 ಗಂಟೆಗೆ ನೀವು ಸೆಂಟ್ರಲ್ ಇರಬೇಕು. ಆ ಎಕ್ಸ್ಟ್ರಾ 30 ನಿಮಿಷ ನಿಮ್ಮ ಎಕ್ಸಾಮ್ ಹಾಲ್ ಹುಡ್ಕೋಕೆ ಮತ್ತೆ ಮೈಂಡನ್ನ ಕೂಲಾಗಿ ಇಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಲಾಸ್ಟ್ ಮಿನಿಟ್ ಟೆನ್ಷನ್ ಬೇಡ ಅಂದ್ರೆ ಇದು ಬೆಸ್ಟ್ ಐಡಿಯಾ. ಎಕ್ಸಾಮ್ ಸೆಂಟರ್ಗೆ ಹೋಗುವಾಗ ಜಸ್ಟ್ ಮೂರೇ ಮೂರು ವಸ್ತುಗಳನ್ನ ನೆನ್ಪಿಟ್ಕೊಳ್ಳಿ. ಅಡ್ಮಿಟ್ ಕಾರ್ಡ್, ಒಂದು ಫೋಟೋ ಐಡಿ ಮತ್ತೆ ಪೆನ್, ಅಷ್ಟೇ. ನಿಮ್ಮ ಮೊಬೈಲ್, ಸ್ಮಾರ್ಟ್ ವಾಚ್, ಬ್ಯಾಗ್ ಹೇಗೆ ಬೇರೆ ಯಾವುದೇ ವಸ್ತುವನ್ನು ಒಳಗೆ ಬಿಡೋದಿಲ್ಲ. ಈ ರೂಲನ್ನ ತುಂಬಾನೇ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ, ಸೊ ಮೊದಲೇ ಪ್ರಿಪೇರ್ ಆಗಿರಿ. ಸರಿ, ನಾವು KARTET 2025ರ ಕಂಪ್ಲೀಟ್ ಗೈಡ್ ನೋಡಿದ್ದೇವೆ. ಡೇಟ್ಸ್, ಎಲಿಜಿಬಿಲಿಟಿ, ಎಕ್ಸಾಮ್ ಪ್ಯಾಟರ್ನ್ ಮತ್ತೆ ರೂಲ್ಸ್ ಎಲ್ಲವೂ ಈಗ ನಮ್ಮ ಮುಂದಿದೆ. ಈಗ ಪ್ರಶ್ನೆ ಇಷ್ಟೇ, ನಿಮ್ಮ ಟೀಚಿಂಗ್ ಕರಿಯರ್ನ ಮೊದಲನೇ ಹೆಜ್ಜೆ ಇಡೋಕೆ ನೀವು ರೆಡಿ ಇದ್ದೀರಾ? ನಿಮ್ಮ ಪ್ರಿಪರೇಷನ್ಗೆ ಮತ್ತೆ ಯಶಸ್ಸಿಗೆ ನಮ್ಮ ಕಡೆಯಿಂದ ಆಲ್ the best.